ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಅಡುಗೆಯಿಂದ ಆರೋಗ್ಯವನ್ನು ಪಡೆಯೋಣ. ಹಿತ್ತಲಲ್ಲಿರುವಂತಹ, ಮನೆಯ ಅಂಗಳದಲ್ಲಿರುವಂತಹ ಒಂದಷ್ಟು ಆರೋಗ್ಯಕರವಾದಂತಹ ಎಲೆಗಳನ್ನು ಅಡುಗೆಗಾಗಿ ಬಳಸೋಣ. ನಾನಿಲ್ಲಿ ಬಿಲ್ವಪತ್ರೆಯನ್ನು ತಗೊಂಡಿದ್ದೇನೆ. ಒಂದು ಸಾತ್ವಿಕವಾದಂತಹ ಆರೋಗ್ಯಕರವಾದಂತಹ ತಂಬಳಿಯನ್ನು ಮಾಡೋಣ ಅಂತೇಳಿ. ಇಂದಿನ ಈ ಒಂದು ಧಾವಂತದ ಸ್ಪರ್ಧಾತ್ಮಕ ಬದುಕಿನಲ್ಲಿ ಸಂಯಮ, ಸಹನೆ ಅತಿ ಮುಖ್ಯ. ಇಂತಹ ಒಂದು ಆರೋಗ್ಯಕರವಾದಂತಹ ಸಾತ್ವಿಕವಾದಂತಹ ಅಡುಗೆ ಮನಸ್ಸನ್ನ ಸಾತ್ವಿಕಗೊಳಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಜನಾಂಗದ ಎಲ್ಲ ವರ್ಗದ ಜನರಿಗೂ ಕೂಡ ಈ ಒಂದು ಸಾತ್ವಿಕ ಅಡುಗೆ ಅತಿ ಮುಖ್ಯ ಅಂತಾನೆ ಹೇಳ್ಬಹುದು. ಜೊತೆಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ತಂಬಳಿಯನ್ನ ಹೆಚ್ಚಾಗಿ ಎಲೆಗಳಿಂದ ಮಾಡ್ತಾರೆ. ನಾನಿವತ್ತು ಬಿಲ್ವಪತ್ರೆಯನ್ನ ತಗೊಂಡಿದ್ದೇನೆ ಅಂತ ಹೇಳಿದ್ದೆ ಅಲ್ವಾ. ಬಿಲ್ವಪತ್ರೆಯಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಆರೋಗ್ಯಕರವಾದಂತಹ ಅಂಶಗಳಿವೆ. ಬಿಲ್ವಪತ್ರೆ ರಕ್ತವನ್ನು ಶುದ್ಧೀಕರಿಸಿ ರಕ್ತ ಸಂಚಾರವನ್ನು ಸುಗಮಗೊಳಿಸುತ್ತೆ. ಹಾಗೆ ಬಾಲ್ಯ, ಯೌವನ, ವೃದ್ಧಾಪ್ಯ ಅನ್ನುವಂತಹ ಭೇದ ಇಲ್ಲದೇ ಎಲ್ಲರನ್ನ ಕಾಡ್ತಾ ಇರುವಂತಹ ಆಧುನಿಕ ಶಾಪವಾಗಿರುವಂತಹ ಮಧುಮೇಹಕ್ಕೂ ಕೂಡ ಒಂದು ಉತ್ತಮವಾದಂತಹ ಪರಿಹಾರ ಈ ಒಂದು ಎಲೆಯಲ್ಲಿದೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬಿಲ್ವಪತ್ರೆಯನ್ನು ಉಪಯೋಗಿಸೋಣ. ಸ್ನೇಹಿತರೆ, ನಾನಿವತ್ತಂತಹ ಕಬ್ಬಿಣದ ಬಾಣಲೆಗೆ, ಅಂದ್ರೆ ಸಾಧ್ಯ ಆದಷ್ಟು ಕಬ್ಬಿಣದ ಬಾಣಲೆಯನ್ನೇ ನಾವು ಉಪಯೋಗಿಸೋಣ. ಕಬ್ಬಿಣದ ಬಾಣಲೆಗೆ ಸ್ವಲ್ಪ ಬೆಣ್ಣೆಯನ್ನ ಹಾಕಿ, ಎಂಟತ್ತು ಮೆಂತ್ಯ ಕಾಳುಗಳನ್ನ, ಹಾಗೆ ಕಾಳು ಮೆಣಸನ್ನ, ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಬಿಳಿ ಎಳ್ಳನ್ನ ಹಾಕಿ ಚೆನ್ನಾಗಿ ತೊಳೆದಂತಹ ಬಿಲ್ವಪತ್ರೆಯ ಚಿಗುರುಗಳನ್ನ ಹಾಕಿ ಚೆನ್ನಾಗಿ ಹುರಿದಿದ್ದೇನೆ. ಹಾಗೆ ಸ್ವಲ್ಪ ತೆಂಗಿನ ತುರಿಯೊಂದಿಗೆ ರುಬ್ಕೊಂಡಿದ್ದೇನೆ. ಅಕ್ಕಿ ತೊಳೆದಂತಹ, ಅಂದ್ರೆ ಮೂರನೇ ಬಾರಿ ಅಕ್ಕಿ ತೊಳೆದಂತಹ ನೀರಿನಲ್ಲಿ ರುಬ್ಬಿದ್ದೇನೆ. ಹಾಗೆ ಕೆನೆರಹಿತವಾದಂತಹ ಮಜ್ಜಿಗೆಯನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬಿಲ್ವಪತ್ರೆಯ ತಂಬಳಿಯನ್ನ ಮಾಡ್ಕೊಂಡಿದ್ದೆ. ತುಂಬಾ ಆರೋಗ್ಯಕರವಾದಂತಹ ತಂಬಳಿ ಇದು ಸ್ನೇಹಿತರೆ. ಯಾಕೆ ಅಂದ್ರೆ ನಮ್ಮ ತಾಲೂಕಿನ ಶಕ್ತಿ ಗಣಪತಿ ದೇವಸ್ಥಾನದಲ್ಲಿ ಹವ್ಯಕರ ಒಂದು ತಂಬಳಿಯ ಸ್ಪರ್ಧೆ ಇತ್ತು. ಹಾಗಾಗಿ ನಾನು ಕೂಡ ಭಾಗವಹಿಸೋಣ ಅಂತ ಹೇಳಿ ತಂಬಳಿಯನ್ನ, ಬಿಲ್ವಪತ್ರೆಯ ತಂಬಳಿಯನ್ನ ಮಾಡ್ಕೊಂಡೆ. ಹವ್ಯಕರಿಂದ ಹವ್ಯಕರಿಗಾಗಿ ಹವ್ಯಕರಿಗೋಸ್ಕರ ನಡೀತಾ ಇರುವಂತಹ ಒಂದು ಕಾರ್ಯಕ್ರಮ ಇದಾಗಿತ್ತು. ಅದೆಷ್ಟೋ ಬಗೆಯ ತಂಬಳಿಯ ಒಂದು ಮಾಹಿತಿ ಸಿಕ್ತು ಈ ಒಂದು ಕಾರ್ಯಕ್ರಮದಿಂದ. ಯಾಕೆಂದ್ರೆ ಇಲ್ಲಿ ಹಲವು ಬಗೆಯ ತಂಬಳಿಗಳು ಸ್ಪರ್ಧೆಗೋಸ್ಕರ ಬಂದಿದ್ವು. ವಿಟಮಿನ್ಗಳ ಆಗರ ಅಂತಾನೆ ಹೇಳ್ಬಹುದಾದಂತಹ ವಿಟಮಿನ್ ಸೊಪ್ಪಿನ ತಂಬಳಿಯನ್ನ ಮಾಡ್ಕೊಂಬಂದಿದ್ರು. ಹಾಗೆ ಕರಿಬೇವಿನ ಎಲೆಯ ತಂಬಳಿಯನ್ನ ಮಾಡ್ಕೊಂಬಂದಿದ್ರು. ಹಲವು ಬಗೆಯ ತಂಬಳಿಗಳ ಒಂದು ಪರಿಚಯ ಆಯಿತು ನಮಗೂ ಕೂಡ. ಅದೆಷ್ಟೋ ಪರಿಚಯ ಇಲ್ಲದೆ ಇರುವಂತಹ, ಪರಿಚಯ ಇದ್ದು ಮರ್ತೋಗಿರುವಂತಹ ಅದೆಷ್ಟೋ ಎಲೆಗಳ ತಂಬಳಿಗಳು ಮತ್ತೆ ನೆನಪಾದವು ಈ ಒಂದು ಕಾರ್ಯಕ್ರಮದಿಂದ. ಹಾಗೆ ಮಜ್ಜಿಗೆ ಹುಲ್ಲು ಅಂತ ಹೇಳ್ತಾರೆ, ಅದರ ತಂಬಳಿಯನ್ನು ಕೂಡ ಮಾಡ್ಕೊಂಬಂದಿದ್ರು. ಮೊದಲೆಲ್ಲ ಮಜ್ಜಿಗೆ ಹುಲ್ಲಿನಿಂದ ಎಣ್ಣೆಯನ್ನ ತೆಗಿತಿದ್ರು, ನೋವು ನಿವಾರಕವಾಗಿ ಬಳಸ್ತಾ ಇದ್ರು. ಈಗ ಆ ಒಂದು ಮಜ್ಜಿಗೆ ಹುಲ್ಲನ್ನ ಅಷ್ಟಾಗಿ ಬೆಳೆಯೋರು ಇಲ್ಲ. ಈ ತರ ತಂಬಳಿಗೋಸ್ಕರ ಒಂದಷ್ಟು ಜನ ಬೆಳೀತಾರೆ. ತುಂಬಾ ಚೆನ್ನಾಗಿರುತ್ತೆ, ಅದರ ಪರಿಮಳ ಕೂಡ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ಒಂದಷ್ಟು ನೆನಪುಗಳಾಯ್ತು ನಮಗೂ ಕೂಡ. ಇದೊಂದಷ್ಟು ಈ ಒಂದು ತಂಬಳಿಗಳನ್ನ ನೋಡಿ ನಮಗೂ ಒಂದಷ್ಟು ತಂಬಳಿಗಳ ನೆನಪನ್ನ ಕೊಡ್ತು ಈ ಒಂದು ಕಾರ್ಯಕ್ರಮ. ಹಾಗೆ ಕಾಳು ಮೆಣಸಿನ ಎಲೆಯ ತಂಬಳಿಯನ್ನು ಕೂಡ ಮಾಡ್ಕೊಂಬಂದಿದ್ರು. ಬಾಳೆ ಹೂವಿನ ಎಲೆಯ ತಂಬಳಿ ಸ್ಪೆಷಲ್ ಆಗಿತ್ತು, ಇವತ್ತಿನ ವಿಶೇಷ ಅಂತಾನೆ ಹೇಳ್ಬೋದು. ಅಡುಗೆ ಮನೆ ಅನ್ನೋದು ಒಂಥರ ಸಂಶೋಧನಾ ಕೇಂದ್ರ ಅಂತಾನೆ ಹೇಳ್ಬೋದು. ಪ್ರತಿದಿನ ಸಂಶೋಧನೆಗಳು ನಡೀತಾನೆ ಇರುತ್ತೆ ಅಲ್ವಾ? ಆ ಎಲ್ಲದರ ಸಂಶೋಧನೆಯ ಫಲ ಇವತ್ತು ಅಂತ ಅನಿಸ್ತು. ಹಲವು ಬಗೆಯ ತಂಬಳಿಗಳನ್ನು ಇಲ್ಲಿ ನಾವು ನೋಡಿದ್ವಿ ಇವತ್ತಿನ ಕಾರ್ಯಕ್ರಮದಲ್ಲಿ. ತುಂಬಾ ಚೆನ್ನಾಗಿತ್ತು ಇವತ್ತಿನ ಕಾರ್ಯಕ್ರಮ. ಹಾಗೆ ಹವ್ಯಕ ಬಾಲ ಪ್ರತಿಭೆಗಳನ್ನ ಗುರುತಿಸೋದಕ್ಕೋಸ್ಕರ ಪುಟ್ಟ ಮಕ್ಕಳಿಗೆ ಛದ್ಮವೇಷದ ಸ್ಪರ್ಧೆಯನ್ನೆಲ್ಲ ಇಟ್ಟಿದ್ರು. ಇದು ಕೇವಲ ಮಕ್ಕಳಿಗಷ್ಟೇ ಸ್ಪರ್ಧೆ ಆಗಿರ್ಲಿಲ್ಲ, ತೀರ್ಪುಗಾರರಿಗೂ ಕೂಡ ಸ್ಪರ್ಧೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಯಾರನ್ನ ಆಯ್ಕೆ ಮಾಡೋದು ಅನ್ನೋ ಒಂದು ಗೊಂದಲಕ್ಕೆ ತೀರ್ಪುಗಾರರು ಬಂದಿರ್ಬೋದು ಅಂತ ಅನ್ಸುತ್ತೆ. ಒಂದಷ್ಟು ದೈವಿ ಕಳೆಯೊಂದಿಗೆ ಆಕರ್ಷಿಸಿದ್ರೆ ಇನ್ನೊಂದಷ್ಟು ಭಾವನಾತ್ಮಕವಾಗಿ ಆಕರ್ಷಣೆಯನ್ನ ಮಾಡ್ತು ಆ ಪುಟ್ಟ ಮಕ್ಕಳ ಛದ್ಮವೇಷ ಸ್ಪರ್ಧೆ. ಮಾಯಾ ಜಿಂಕೆಯನ್ನ ನೋಡ್ತಾ ಇರುವಂತಹ ಸೀತೆ, ಇವೆಲ್ಲವೂ ನೋಡಿ ಕಲ್ಪನೆ ಕಲ್ಪನಾತೀತ ಅಲ್ವಾ? ಅಷ್ಟು ಸುಂದರವಾಗಿತ್ತು ಇವತ್ತಿನ ಛದ್ಮವೇಷ ಸ್ಪರ್ಧೆ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನೂ ಹಲವು ಸ್ಪರ್ಧೆಗಳ ಈ ಕ್ಷಣಗಳು ಹೇಗಿತ್ತು ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ.
ಸಸಿ ಬಂದು ಒಂದು ವರ್ಷದಾಗ ನನ್ನ ಮಗ ಬ್ಯಾರಿಯಾದ. ಮಾರಿ ಚಂದಕ ಮರುಳಾಗಿ ತನ್ನ ತಾಯ ಕರಳ ಕೊಯ್ದ. ಮಾರಿ ಚಂದಕ ಮರುಳಾಗಿ ತನ್ನ ತಾಯ ಕರಳ ಕೊಯ್ದ. ಸಸಿ ಬಂದು ಒಂದು ವರ್ಷದಾಗ.
ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ, ಪುಣ್ಯವಂತರಿಗೆ ನೆರಳಾಗಿ. ಕಾಶಿಗೆ ಹೋಗೋದಕ್ಕೆ ಎಸೊಂದು ದಿನ ಬೇಕು, ಕಾಶಿಗೆ ಹೋಗೋದಕ್ಕೆ ಎಸೊಂದು ದಿನ ಬೇಕು, ತಾಸೊತ್ತಿನ ದಾರಿ ತವರೂರು, ತಾಸೊತ್ತಿನ ದಾರಿ ತವರೂರ ಮನೆಯಾಗೆ ಕಾದು ಕುಂತಾಳೆ ಹಡೆದವ್ವ.
ಚೆಲುವಿ ಚೆಲುವಿ ಎಂದು ಅತಿ ಆಸೆ ಪಡಬ್ಯಾಡ, ಚೆಲುವಿದ್ದರೆಂದು ಗುಣವಿಲ್ಲ. ಕಪ್ಪು ಹೆಂಡತಿ ಎಂದು ಕಪ್ಪು ಹೆಂಡತಿ ಬ್ಯಾಡ, ಚೆಲುವಿದ್ದರೇನೋ ಗುಣವಿಲ್ಲ, ಚೆಲುವಿದ್ದರೇನೋ ಗುಣವಿಲ್ಲ.
ಕೆಂಪು ಹೆಂಡತಿ ಎಂದು ಕೆಂಪು ಹೆಂಡತಿ ಎಂದು ಅತಿ ಸಂತೋಷ ಪಡಬ್ಯಾಡ. ಅತ್ತಿಯ ಹಣ್ಣು ಬಲು ಕೆಂಪು, ಅತ್ತಿಯ ಹಣ್ಣು ಬಲು ಕೆಂಪು, ಒಡೆದು ನೋಡಿದರೆ ಹುಳ ಬಹಳ. ಚಲುವಿ ಚಲುವಿ ಎಂದು ಚಲುವಿ ಚಲುವಿ ಎಂದು ಅತಿ ಆಸೆ ಪಡಬ್ಯಾಡ. ಚಲುವಿದ್ದರೇನೋ ಗುಣವಿಲ್ಲ, ಚಲುವಿದ್ದರೇನೋ ಗುಣವಿಲ್ಲ.
ಸಕ್ಕರಿ ಹಾಂಗ ಕುಲ್ಲರ ಗೆಳೆತನ ಮಾಡಿದರ, ಕುಲ್ಲರ ಗೆಳೆತನ ಮಾಡಿದರ ನನ್ನ ಕಂದ ಸಲ್ಲದ ಮಾತು ಬರ್ತಾವ. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರಿ ಹಾಂಗ ಕುಲ್ಲರ ಗೆಳೆತನ ಮಾಡಿದರ, ಕುಲ್ಲಾರ ಗೆಳೆತನ ಮಾಡಿದರ ನನ್ನ ಕಂದ ಸಲ್ಲದ ಮಾತು ಬರ್ತಾವ. ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕು, ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕು, ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ, ಮಂದಿ ಬಾಯಾಗ ಇರಬೇಕ.
ತಂಗ್ಯವ್ವ ಮನದಿ ಮಲ್ಲಿಗೆಯಾಗು, ಕಷ್ಟಕ್ಕೆ ಕಲ್ಲಾಗು ತಂಗ್ಯವ್ವ ಮನದಿ ಮಲ್ಲಿಗೆಯಾಗು, ತಂಗ್ಯವ್ವ ಮನದಿ ಮಲ್ಲಿಗೆಯಾಗು. ತನ್ನಾಂಗ ನೋಡಿದರ ಬೆನ್ನಿಲ್ಲ ಭೇದಿಲ್ಲ, ತನ್ನಾಂಗ ತನ್ನ ತವರಾಂಗ, ತನ್ನಾಂಗ ತನ್ನ ತವರಾಂಗ ನೋಡಿದರ ಕಣ್ಣ ಮುಂದದ ಕೈಲಾಸ, ಕಣ್ಣ ಮುಂದದ ಕೈಲಾಸ. ಕಷ್ಟಕ್ಕೆ ಕಲ್ಲಾಗು ತಂಗ್ಯವ್ವ ಮನದಿ ಮಲ್ಲಿಗೆಯಾಗು, ತಂಗ್ಯವ್ವ ಮನದಿ ಮಲ್ಲಿಗೆಯಾಗು. ಹಾಸಿಗೆ ಹಾಸಿರಲಿ ಕೂಸಲ್ಲಿ ಮಲಗಿರಲಿ, ಹಾಸಿಗೆ ಹಾಸಿರಲಿ ಕೂಸಲ್ಲಿ ಮಲಗಿರಲಿ, ಸಂಪಿಗೆ ಹೂವಿರಲಿ ಬನದಾಗ, ಸಂಪಿಗೆ ಹೂವಿರಲಿ ಬನದಾಗ, ಗೆಳತೆವ್ವ ಮಾತಿರಲಿ ನಿನ್ನ ಮನದಾಗ, ಮಾತಿರಲಿ ನಿನ್ನ ಮನದಾಗ.
ನೀರು ಬರ್ತಾವ ಕಣ್ಣಾಗ ನಿನ್ನ ನೆನಪು ಬಂದಾಗ, ನೀರು ಬರ್ತಾವ ಕಣ್ಣಾಗ, ಮರೆಯಲ್ಯಾಂಗ ತಾಯಿ ನಿನ್ನ ಈ ಜನುಮದಾಗ, ನಿನ್ನ ನೆನಪು ಬಂದಾಗ ನೀರು ಬರ್ತಾವ ಕಣ್ಣಾಗ. ನನ್ನ ಕೊಟ್ಟ ಮನೆಯಾಗ ತಾಯಿ ನಿನ್ನ ಹೆಸರ, ದಿನನಿತ್ಯ ಅತ್ತಿ ಮಾವ ಕೊಂಡಾಡುತ್ತಾರ, ನನ್ನ ಗಂಡ ನನ್ನ ಅತ್ತಿ ಹಿಂಗ ಹೇಳುತ್ತಾರ, ನನ್ನ ಗಂಡ ನನ್ನ ಅತ್ತಿ ಹಿಂಗ ಹೇಳುತ್ತಾರ.
ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ. ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ನೀನೋಗದರಿಯೇ ತಮ್ಮ, ನೀನೋಗದರಿಯೇ ತಮ್ಮ, ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ನೆಚ್ಚಿ.
ತಂದಿವ್ನಿ ಜೀನಾಬ ಬಿದ್ದಿವ್ನಿ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಅಂಗ್ಲ ಗುಡಿಸೋರಿಲ್ಲ, ಗಂಗ್ಲ ತೊಳೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವೆಗೆ. ಅಂಗ್ಲ.
ಇಂಥ ಹುಡುಗಿಯ ಮ್ಯಾಲ ಬಿದ್ದಾವು ನನ್ನ ಜಾಲ, ಸುತ್ತಮುತ್ತ ಯಾರೆಲ್ಲ ಬಿಲ್ಕುಲ್ಲ. ಹ್ಯಾಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹ್ಯಾಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಕಾಡುಗಲ್ಲಿನಂತ ಹುಡುಗ ಸೋತಿದ್ದಿಲ್ಲ, ಯಾರ್ಯಾರಿಗೂ ಮಾತು ಬೇರೆ ಈಗ ಆಯ್ತಲ್ಲ. ಕಾಡು ಕಲ್ಲು ಕರಗಿ ಸನಿಹ ಬಂತಲ್ಲ, ಕತ್ತಿ ಹಂಗ ನನ್ನ ಸುತ್ತ ಸುಳಿದಿತ್ತಲ್ಲ, ಕತ್ತಿ ಹಂಗ.
ನನ್ನ ಸುತ್ತ ಸುಳಿದಿತ್ತ, ಊಟ ನಿದ್ರೆ ಯಾವುದು ಯಾರ್ಯಾಗಿಲ್ಲ. ಮಂಗಳವಾರ ಹೋಗಿ ಕಂಗಾಲಾಗೆಣ.
ಅಂದದ ಚಂದದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ರಂಗು ರಂಗು ಚಿತ್ರವಾಸನ, ರಂಗು ರಂಗು ಚಿತ್ರವಾಸನ, ಉಡಿಸಿ ಉಡಿಯ ತುಂಬುವೆ, ಉಡಿಸಿ ಉಡಿಯ ತುಂಬುವೆ.
ಶ್ರವಣಕುಮಾರ ಬರ್ತಾ ಇದ್ದಾನೆ.
ಕಂಡೆ ಕಾವ್ಯ ಕನ್ಯೆ ನಿನ್ನ, ಕಂಡೆ ಕಾವ್ಯ ಕನ್ಯೆ ನಿನ್ನ. ಭುವನದ ಮಧುಗಂಗೆ ನನ್ನೆಡೆಗೆ ಬಾ, ಕಲ್ಲದೆಯು ನಿನ್ನಿಂದ ಹರಳಾಗಲಿ, ಕತ್ತಲೆಯು ನಿನ್ನಿಂದ ದೂರಾಗಲಿ. ಕಲ್ಲದೆಯು ನಿನ್ನಿಂದ ಹರಳಾಗಲಿ, ಕತ್ತಲೆಯು ನಿನ್ನಿಂದ ದೂರಾಗಲಿ.
ಓ, ಅವ್ರೇಕ ಮಾಡಿ ಮನೇಲೇ ಇಪ್ಪ ಮಾಡಿ ನೋಡಿ.
ನೀ ಕಲ್ಪತರು ನನ್ನ ಹಿತ್ತಲಿನ ದಾರಿಯಲ್ಲಿ ಹಸಿ ಹುಲ್ಲು ಬೆಳೆದಿಹುದು, ಮನೆಯಲ್ಲಿ ಉಳಿದಿಲ್ಲ ಮುದ್ದು ಬೆಕ್ಕು, ಮನೆಯಲ್ಲಿ ಉಳಿದಿಲ್ಲ ಮುದ್ದು ಬೆಕ್ಕು.
ಮದುವೆ ಆಗದೆ.
ಮೆತ್ತಿಲೇರುವ ಏಣಿ ಅಲ್ಲಾಡುತ್ತಿಹುದಿಲ್ಲಿ, ಹತ್ತಿದರೆ ಮೇಲೆಲ್ಲ ಬಿಂಜಲುಗಳೇ. ಅಂಗಳದಿ ನಿಂತಿರುವ ಮರದ ಕಂಬಗಳನ್ನು ಏರಿ ಮಣ್ಣಾಗಿಸುತ್ತಲಿಹುದು ಎಲೆಗಳು, ಏರಿ ಮಣ್ಣಾಗಿಸುತ್ತಲಿಹುದು ಎಲೆಗಳು. ಮುಖ್ಯ ದ್ವಾರಕ್ಕೆ ಮಾವಿನೆಲೆಯ ತೋರಣ ಕಟ್ಟಿ ಸಮಯ ಸರಿದಿರಬಹುದು ತಿಂಗಳಾಗೆ. ಬಿಸಿಗಾಳಿ ಮನೆಯೊಳಗೆ ಬೀಸುತ್ತಿರಲಾಗಾಗ ಕಸವಾಗುತ್ತುದುರುವವು ಎಲೆಗಳು ನೆಲಿ, ಕಸವಾಗುತ್ತುದುರುವವು ಎಲೆಗಳು ನೆಲಿ. ಮಳೆಗಾಲದಲ್ಲಿ ಮನೆಯ ಮಾಡು ಸೋರುವುದೆಂಬ ಚಿಂತೆ ಇದೆ, ಸರಿ ಮಾಡುವವರು ಇಲ್ಲ. ಪಟ್ಟಣದ ಪೊಟ್ಟಣಕ್ಕೆ ತಾರುಣ್ಯ ಸಾಗಿಹುದು, ತೆವಳುತ್ತಿದೆ ವಾರ್ಧಕ್ಯವಿಲ್ಲಿ ನಲ್ಲಿ, ತೆವಳುತ್ತಿದೆ ವಾರ್ಧಕ್ಯವಿಲ್ಲಿ ನಲ್ಲಿ. ಅಂಗಳದ ತುದಿಯಲ್ಲಿ ನೆಟ್ಟಿರುವ ತುಳಸಿ ನೋಡುತ್ತಿದೆ ಮನೆಯ ನಿಟ್ಟುಸಿರ ಬಿಟ್ಟು. ಗಡಿಯ ಬೇಲಿಯ ಬಳಸಿ ಮಲ್ಲೆ ಅರಳುತ್ತಲಿಹುದು ಮಾಲೆಯಾಗುವ ಆಸೆಯನ್ನು ಹೊತ್ತು, ಮಾಲೆಯಾಗುವ ಆಸೆಯನ್ನು, ಮಾಲೆಯಾಗುವ ಆಸೆಯನ್ನು, ಮಾಲೆಯ. ನಿನಗಾಗಿ ಕಾದು ಕಾದು ಪರಿತಪಿಸಿ ನೊಂದೇ ನಾನು, ಕಹಿಯಾದ ವಿರಹದ ನೋವ ಹಗಲಿರುಳು ತಂದೆ ನೀನು, ಎದೆಯಾಸೆ ಏನು ಎಂದು ನೀ ಕಾಣದಾದೆ, ನಿಶೆಯೊಂದೇ ನನ್ನಲ್ಲಿ ನೀ ತುಂಬಿದೆ, ಬೆಳಕೊಂದೆ ನಿನ್ನಿಂದ ಬಯಸಿದೆ, ನೀನಿಲ್ಲದೆ ನನಗೇನಿದೆ.
ಕಮಲನಯನಂ ಯೋಗಿ ವಿದ್ಯಾಧರೇಣ್ಯಂ ವಂದೇ ವಿಷ್ಣುಂ ಭವಭಯಹರಣಂ ಸರ್ವಲೋಕೈಕನಾಥಂ ಮಂಗಳವತೋ ನಮೋ ಓಂ ನಮೋ ಹೇರಂಬ ರಮಣ. ಓಂ ನಮೋ ಹೇರಂಬ ನಮೋ ನಮ ಸಂಕಟ ನಮ ಸಂಕಟ ನಿವಾರಣ ನಿವಾರಣ ಸ್ವಾಹಾ.
ಒಲವೆಂಬ ಕಿರಣ ಬೀರಿ ಒಳಗಿರುವ ಬಣ್ಣ ತೆರೆಸಿ, ಒಣಗಿರುವ ಎದೆ ನೆಲದಲ್ಲಿ ಭರವಸೆಯ ಜೀವ ಭರಿಸಿ, ಒಲವೆಂಬ ಕಿರಣ ಬೀರಿ ಒಳಗಿರುವ ಬಣ್ಣ ತೆರೆಸಿ, ಒಣಗಿರುವ ಎದೆ ನೆಲದಲ್ಲಿ ಭರವಸೆಯ ಜೀವ ಭರಿಸಿ, ಸೆರೆಯಿಂದ ಬಿಡಿಸಿ ನನ್ನ ಆತಂಕ ನೀಗೋ, ಹೊಸ ಜೀವ ನಿನ್ನಿಂದ ನಾ ತಾಳುವೆ, ಹೊಸ ಲೋಕ ನಿನ್ನಿಂದ ಕಾಣುವೆ, ನೀನಿಲ್ಲದೆ ನನಗೇನಿದೆ.
ಸ್ನೇಹಿತರೆ, ಹವ್ಯಕರಿಂದ ಹವ್ಯಕರಿಗಾಗಿ ಹವ್ಯಕರಿಗೋಸ್ಕರ ನಡೆದಂತಹ ಪ್ರತಿಬಿಂಬ ಕಾರ್ಯಕ್ರಮ ಯಲ್ಲಾಪುರ ಪ್ರಾಂತ್ಯದ ಹವ್ಯಕ ಪ್ರತಿಭೆಗಳ ಅನ್ವೇಷಣೆಗೊಂದು ಅವಕಾಶ ಈ ಒಂದು ಕಾರ್ಯಕ್ರಮದಾಗಿತ್ತು. ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ನಡೆದಂತಹ ಕಾರ್ಯಕ್ರಮದ ಒಂದಷ್ಟು ಕ್ಷಣಗಳಿವು. ಈ ದಿನದ ಎಲ್ಲ ಕ್ಷಣಗಳನ್ನು ನಾನಿಲ್ಲಿ ಜೋಡಿಸಿಡೋಕ್ಕಾಗಲಿಲ್ಲ, ಹಾಗೆ ಯಾವುದೂ ಕೂಡ ಕ್ರಮಬದ್ಧವಾಗಿ ಜೋಡಿಸಿಲ್ಲ. ಒಂದು ನೆನಪಾಗಿ ಬದುಕಿನ ಮುಸ್ಸಂಜೆಗೆ ಒಂದು ಮೆಲುಕಾಗಿ ಜೋಡಿಸಿದ್ದೇನೆ ಅಷ್ಟೇ. ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ಧತೆಯನ್ನು ಮಾಡಿದಂತಹ ಎಲ್ಲ ಸಹಾಯಕರನ್ನ ಇಲ್ಲಿ ಅಭಿನಂದಿಸ್ತಾ ಇದ್ದಾರೆ. ಇಂದಿಲ್ಲಿ ಹಲವು ಬಗೆಯ ಸ್ಪರ್ಧೆಗಳನ್ನ ಏರ್ಪಡಿಸಿದ್ರು. ಆ ಸ್ಪರ್ಧೆಯ ಫಲಾನುಭವಿಗಳು ನಮ್ಮ ತಾಲೂಕಿನ ಒಂದು ಪ್ರತಿನಿಧಿಗಳಾಗಿರ್ತಾರೆ. ಡಿಸೆಂಬರ್ ತಿಂಗಳಿನ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ನಡೆಯುವಂತಹ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ನಮ್ಮ ತಾಲೂಕನ್ನ ಪ್ರತಿನಿಧಿಸುವವರಾಗಿರ್ತಾರೆ ಅವರೆಲ್ಲರೂ ಕೂಡ. ಎಲ್ಲ ಸ್ಪರ್ಧೆಯ ವಿಜೇತರಿಗೂ ಶುಭವನ್ನ ಹಾರೈಸೋಣ. ನಮ್ಮ ತಾಲೂಕಿನ ಹೆಮ್ಮೆಯ ವ್ಯಕ್ತಿಗಳಾಗಲಿ ಅಂತೇಳಿ ಶುಭವನ್ನ ಕೋರೋಣ. ಹಾಗೆ ಸ್ನೇಹಿತರೆ, ಗೊತ್ತಿದ್ದವರಿಗೆ ಒಂದು ನೆನಪಾಗಿ, ಗೊತ್ತಿಲ್ಲದಿದ್ದವರಿಗೆ ಒಂದು ಮಾಹಿತಿಗೋಸ್ಕರ ಜೋಡಿಸ್ತಾ ಇರುವಂತಹ ಈ ನನ್ನ ಪುಟ್ಟ ಯೂಟ್ಯೂಬ್ ಚಾನಲ್ಗೆ ನೀವೇನಾದರೂ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಅಂದ್ಕೋತೇನೆ.
ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿ ಸದಾ ಜಾರಿಯಲ್ಲಿರಲಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು.
ದಾನ ಧರ್ಮವೆಂಬ ಸಂಬಳವ ಗಳಿಸಿಕೊಳ್ಳಿರೋ. ಅಕ್ಕನನ್ನು ಕರೆಯಲಿಲ್ಲ, ಮಕ್ಕಳನ್ನೇ ಪಡೆಯಲಿಲ್ಲ. ಅಕ್ಕನನ್ನು ಕರೆಯಲಿಲ್ಲ, ಮಕ್ಕಳನ್ನೇ ಪಡೆಯಲಿಲ್ಲ.